ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ chidanand patgar. ಆತ್ಮೀಯರೇ, ನಾವಿರುವ ತಾಣವೇ ಗಂಧದ ಗುಡಿ. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ ಗೊತ್ತಿಲ್ಲ. ಆತ್ಮೀಯರೇ, ಜೋಗ ಜಲಪಾತವನ್ನ ನೋಡಿದ ಸರ್ ಎಂ ವಿಶ್ವೇಶ್ವರಯ್ಯ ನುಡಿದ ಉದ್ಗಾರದ ಮಾತನ್ನ ಪರಿಚಯಿಸಲಿಕ್ಕೆ ನಾನ್ ತಮ್ಮ ಮುಂದೆ ಬಂದಿದ್ದೇನೆ. ಆತ್ಮೀಯರೇ, ಈ ಜೋಗ ಜಲಪಾತವನ್ನು ನೋಡ್ಲಿಕ್ಕೆ ಮೂಗೂರು ಮಲ್ಲಪ್ಪ ಮಾಸ್ತರು ಒಮ್ಮೆ ಹೋಗಿದ್ರು. ಇವ್ರಿಗೆ ದೇವರಿತ್ತ ಕೊಡುಗೆ ಆಶು ಕವಿತ್ವ. ಈ ಆಶು ಕವಿತ್ವದಿಂದಾಗಿ ಒಂದು ಪದ್ಯ ಹೊರಹೊಮ್ಮತ್ತೆ. ಯಾವುದು ಗೊತ್ತಾ? ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ, ಏರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗಾದ್ ಗುಂಡಿ. ಈ ಹಾಡನ್ನ ತರೀಕೆರೆಯ ಕೆ ಆರ್ ಲಿಂಗಪ್ಪ ಜಾನಪದ ಗಾಯಕರು ಹಾಡುವುದರ ಮೂಲಕ ಜಗದ್ವಿಖ್ಯಾತಗೊಳಿಸ್ತಾರೆ. ಇದು ಒಂದು ಘಟನೆ. ಇನ್ನೊಂದು ಘಟನೆ, ದರಾ ಬೇಂದ್ರೆ ಅವರ ಗಂಗಾವತರಣ ಹಾಡನ್ನ ಕೇಳಿದಾಗ್ಲೂ ನಮ್ಮ ಕಣ್ಣು ಮುಂದೆ ಬರ್ತಕ್ಕಂಥದ್ದು ಇದೇ ಜೋಗ ಜಲಪಾತ. ಇಳಿದು ಬಾ ತಾಯೇ ಇಳಿದು ಬಾ, ಹರನ ಜಡೆಯಿಂದ ಹರಿಯ ಅಡಿಯಿಂದ ಋಷಿಯ ತೊಡೆಯಿಂದ ನುಸುಳಿ ಬಾ, ದೇವ ದೇವರನ್ನು ತಣಿಸು ಬಾ. ಈ ಹಾಡನ್ನ ಪ್ರಖ್ಯಾತ ಸುಗಮ ಸಂಗೀತಕಾರರಾಗಿರುವ ಪಿ ಕಾಳಿಂಗರಾವರವರು ಹಾಡುವುದರ ಮೂಲಕ ಅತಿ ಪ್ರಸಿದ್ಧವಾಗತ್ತೆ. ಇದು ಒಂದು ಘಟನೆ. ಆತ್ಮೀಯರೇ, ನಿತ್ಯೋತ್ಸವದ ಕವಿ ಅಂತ ಡಾಕ್ಟರ್ ನಿಸಾರ್ ಅಹಮದ್ ಅವರನ್ನು ಕರೀತಾರೆ. ಅವರು ಬರೀತಾರೆ, ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯೇ ನಿತ್ಯೋತ್ಸವ ಅಂತಕ್ಕಂಥ ಹಾಡು. ಇದನ್ನ ಮೈಸೂರಿನ ಅನಂತ ಸ್ವಾಮಿ ಅವರು ಹಾಡುವುದರ ಮೂಲಕ ಪ್ರಸಿದ್ಧಿ ಪಡೆಯುತ್ತೆ. ಇದೇ ಜೋಗ ಜಲಪಾತವನ್ನ ನೋಡ್ಲಿಕ್ಕೆ ಆತ್ಮೀಯರೇ ಸರ್ ಎಂ ವಿಶ್ವೇಶ್ವರಯ್ಯವರು ಒಮ್ಮೆ ಭೇಟಿ ಕೊಟ್ಟಿದ್ರು. ಇವರು ಯಾವುದೇ ಕವಿತೆಯನ್ನು ಬರೆದಿಲ್ಲ, ಯಾವುದೇ ಕವನವೂ ಸಹ ಹುಟ್ಟಿಲ್ಲ. ಇವರಲ್ಲಿ ಬಂದಿರುವಂತ ಒಂದು ಉದ್ಗಾರದ ಮಾತು, what a colossal waste of energy.
ಎಂಥ ಶಕ್ತಿಯ ಬೃಹತ್ ಅಪವ್ಯಯ ಅಂತಕ್ಕಂಥ ಮಾತು ಇವರು ಮಾತಾಡಿದ ಕೆಲವು ವರ್ಷಗಳ ನಂತರ ಶರಾವತಿ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನ ಕಟ್ಟಲಾಗತ್ತೆ, ಜಲವಿದ್ಯುತ್ಗೆ ಬಳಸಲಾಗತ್ತೆ. ಆತ್ಮೀಯರೇ, ಇಂದು ಕರ್ನಾಟಕದ ಬಹುಪಾಲು ವಿದ್ಯುತ್ ಪೂರೈಕೆಯಾಗಿರ್ತಕ್ಕಂಥದ್ದು ಇದೇ ಸ್ಥಳದಿಂದ. ಸರ್ ಎಂ ವಿಶ್ವೇಶ್ವರಯ್ಯವರ ಜನ್ಮದಿನ ಸೆಪ್ಟೆಂಬರ್ ಹದಿನೈದು ಎಂಜಿನಿಯರ್ಸ್ ಡೇ ಅಂತ, ಅಭಿಯಂತರರ ದಿನ ಅಂತ ಆಚರಿಸಲಾಗ್ತದೆ. ಇವರ ಮಾತು ಹಾಗೂ ಎಲ್ಲ ಘಟನೆಗಳಿಗೆ ಸಣ್ಣ ಬ್ರೇಕ್ ತೆಗೆದುಕೊಳ್ತೇನೆ. ಆತ್ಮೀಯರೇ, ನಮ್ಮಲ್ಲೂ ಸಹ ಹಾಗೆ, ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲರಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿ ಏನಾಗಿದೆ? ಕಲೋಶಲ್ ವೇಸ್ಟ್ ಆಫ್ ಎನರ್ಜಿ ಆಗಿದೆಯಾ ಅಥವಾ ಬಳಕೆ ಆಗ್ತಿದೆಯಾ? ಒಮ್ಮೆ ಯೋಚನೆ ಮಾಡೋಣ. ಸಮಾಜಕ್ಕೆ ಉಪಯೋಗವಾಗುವಂತೆ ಪ್ರಯತ್ನಿಸೋಣ. ಇಲ್ಲದಿರೆ ಉಲ್ಲಾಸದ ಹೂಮಳೆ ಎನ್ನುವಂತೆ ನಮ್ಮ ನಮ್ಮ ಮನಸ್ಸುಗಳು ಉಲ್ಲಾಸಿತಗೊಳ್ಳುವಂತಹ ಕೆಲಸ ಕಾರ್ಯಗಳನ್ನು ಮಾಡೋಣ ಅಂತ ಹೇಳ್ತಾ ಬಾಳ್ ಚೆಂದೈತಿ ಬದುಕು ಭಾಗ ಇಪ್ಪತ್ತೆಂಟನ್ನ ಮುಕ್ತಾಯ ಮಾಡ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.